Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರ ಅಂತ ಅನ್ಕೋತಾ ಇದ್ದೀನಿ. ಸೊ ಈ ವ್ಲಾಗ್ ಎಲ್ಲ ಅವತ್ತಿಂದ ಅವತ್ತೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾವುದು ಕೂಡ ಪೆಂಡಿಂಗ್ ವೀಡಿಯೋಸ್ ಯಾವುದು ಕೂಡ ಇಟ್ಕೊಂಡಿಲ್ಲ. ಈ ವಿಡಿಯೋ ಇವತ್ತಿನ ವಿಡಿಯೋ ಅಂದರೆ ಬುಧವಾರದ ಅಮಾವಾಸ್ಯೆ ದಿನ, ಅಂದರೆ ಇವತ್ತೇ ಅಮಾವಾಸ್ಯೆ, ಇವತ್ತೇ ಬುಧವಾರ. ಸೊ ಇವತ್ತಿನ ವೀಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಟಿಫನಿಗೆ ಪುಳಿಯೋ ಸಾರಿ ಪುಳಿಯೋಗರೆ ಎಲ್ಲ ಚಿತ್ರಾನ್ನದ ಗೊಜ್ಜು ಮಾಡಿಕ್ಕಿದ್ದೀನಿ. ಚಿತ್ರಾನ್ನ ಕಲಿಸ್ಬೇಕು. ಇವತ್ತು ನಮ್ಮ ಮನೇಲಿ ಈ ರೀತಿ ಅಮಾವಾಸ್ಯೆ ಪೂಜೆ ಆಗಿದೆ. ಮನೇಲಿ ದೇವ್ರ ನೈವೇದ್ಯಕ್ಕೆ ಬಾಳೆಹಣ್ಣು ಹಾಗೆ ಖಾರ ಮಂಡಕ್ಕಿ ಇದನ್ನ ಇಕ್ಕಿದ್ದೀವಿ. ಮತ್ತು ಕಾಯಿ ಎಲ್ಲ ಒಡೆದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದೀವಿ. ಇವಾಗ ಅಜಯ್ ಸ್ನಾನ ಮಾಡ್ಕೊಂಬಂದು ಸ್ನಾ ಅವನು ಇನ್ನೊಂದು ಸಲ ಪೂಜೆ ಮಾಡ್ತಾ ಇದ್ದಾನೆ. ಹೊರಗಡೆನೂ ಕೂಡ ಇವತ್ತು ಕಾಯಿ ಎಲ್ಲ ಒಡೆದು ಪೂಜೆ ಮಾಡಿದ್ದೀವಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಹೊರಗಡೆನೂ ಕೂಡ ಕಾಯಿ ಒಡೆದಿದ್ದೀವಿ. ಈ ಥರ ಇವತ್ತು ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಇವಾಗ ಇನ್ನೇನು ಟಿಫನಿಗೆಲ್ಲ ಜೋಡಿಸಿದ್ದೀನಿ. ಇವಾಗ ಹೋಗ್ಬಿಟ್ಟು ಟಿಫನಿಗೆಲ್ಲ ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡ್ಕೋಬೇಕು. ರಾತ್ರಿ ರೈಸ್ ಸ್ವಲ್ಪ ಇತ್ತು, ಮತ್ತು ಬೆಳಗ್ಗೆ ಇವಾಗ ರೈಸ್ ಕೂಡ ಮಾಡಿದ್ದೀನಿ. ಸೊ ರೈಸ್ ಕಲಿಸ್ಬೇಕು. ಇಲ್ಲಿ ಅಮ್ಮ ಕೂತಿದ್ದಾರೆ. ಭ್ರಮರ ಅಮ್ಮನ ತಲೆ ನೋಡ್ತಾ ಇದ್ದಾಳೆ. ಅವಳು ಏನಂದರೆ ಏನಾದರೂ ಒಂದು ಕಿತ್ಮೆ ಕೆಲಸ ಮಾಡ್ತಾನೆ ಇರ್ತಾಳೆ. ಸೊ ಅದನ್ನು ಮಾಡ್ತಾ ಕೂತಿದ್ದಾಳೆ. ಅಮ್ಮಂಗೆ ಏನಂದರೆ ಜಸ್ಟ್ ಈಗ ತಾನೇ ಪೂಜೆ ಮಾಡಿದ್ರಲ್ವ, ಪೂಜೆ ಮಾಡಿದ್ಮೇಲೆ ಅವ್ರಿಗೊಂದು ರೀತಿ ಅಂದರೆ ಇವಾಗ ಯಾರು ನಂಬ್ತಾರೋ ಇಲ್ಲ ಗೊತ್ತಿಲ್ಲ. ಸೊ ನಮ್ಮ ಏನಂದರೆ ದೇವ್ರು ಬರೋ ಥರ ಇದಾಗುತ್ತಲ್ವ, ಸೊ ಆ ಥರ ಆಗ್ತಾಯಿತ್ತು. ಅವ್ರಿಗೆ ಬರ್ತಾ ಇರುತ್ತೆ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಾರದ ದಿನ. ಸೊ ಅವ್ರಿಗೆ ಸ್ವಲ್ಪ ಇದಾಯ್ತಲ್ಲ, ಹಾಗಾಗಿ ಕೂತಿದ್ರು. ಇಲ್ಲಿ ನನ್ನ ಮಗ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ ಜೊತೆ ಕೂತ್ಕೊಂಡು ಪೂಜೆ ಮಾಡ್ಕೊಳೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಅಮಾವಾಸ್ಯೆ ಮತ್ತು ಇವಾಗ ವಾರದ ದಿವಸ ಎಲ್ಲ ಕೂತ್ಕೊಂಡು ಪೂಜೆ ಮಾಡ್ಕೊಳೋದು ಅವ್ರ ಪಪ್ಪನ ಜೊತೆ ಯಾವಾಗಲೂ ಕೂಡ ಮಾಡ್ಕೋತಾ ಇರ್ತಾರೆ. ಹಾಗೆ ಇವತ್ತು ಕೂಡ ಕೂತ್ಕೊಂಡು ಅವನು ಪೂಜೆ ಮಾಡ್ಕೊಳೋದಕ್ಕೆ ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ದಾನೆ. ಅವನಿಗೇನೆಂದರೆ ಈ ರೀತಿ ಪಂಚೆ ಉಟ್ಕೊಂಡು ವಿಭೂತಿ ಎಲ್ಲ ಹಚ್ಕೊಂಡು ಮತ್ತು ಚೌಕ ರುದ್ರಾಕ್ಷಿ ಆ ಥರ ಎಲ್ಲ ಹಾಕ್ಕೊಂಡು ಪೂಜೆ ಮಾಡಬೇಕಂದ್ರೆ ಅವ್ನಿಗೆ ತುಂಬ ಇಷ್ಟ. ಹಾಗಾಗಿ ಇವತ್ತು ಅದೇ ರೀತಿಯೇ ರೆಡಿಯಾಗಿದ್ದಾನೆ. ನಂದು ಚೌಕ ಇತ್ತಲ್ಲ, ಅದನ್ನು ಪೂಜೆ ಮಾಡ್ಕೋತೀನಿ ಅಂತ ಹೇಳ್ದ. ಸರಿ ಆಯಿತು ಮಾಡ್ಕೊ ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಭ್ರಮರ ಜಸ್ಟ್ ಈಗ ಒಂದು ಸ್ವಲ್ಪ ತಿಂಗ್ ಮುಂಚೆ ಎದ್ದಿದ್ಲು. ಅವಳಿನ್ನೂ ಫೇಸ್ ವಾಶ್ ಕೂಡ ಮಾಡಿಲ್ಲ. ಅವಳಿಗೆ ಫೇಸ್ ವಾಶ್ ಮಾಡಿಸಿ ಸ್ನಾನ ಮಾಡಿಸ್ಬೇಕು. ಅಷ್ಟೊತ್ತಿಗೆ ಅವನು ಪೂಜೆ ಎಲ್ಲ ಮಾಡ್ಕೋತಾನೆ. ಮತ್ತು ಟಿಫನ್ ಎಲ್ಲ ರೆಡಿ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡಿದ್ರಾಯಿತು ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಅವಳು ಕೂಡ ಯಾಕೋ ನಾನು ಇವಾಗ ಮಾಡಲ್ಲ, ಆಮೇಲೆ ಸ್ನಾನ ಮಾಡ್ಕೋತೀನಿ ಅಂತ ಹೇಳಿ ಹೇಳ್ತಾ ಇದ್ಲು. ಮತ್ತು ಇನ್ನೇ ಬಲವಂತ ಮಾಡಿದರೆ ಅಳ್ತಾಳೆ, ಇವಾಗ ತಾನೇ ಎದ್ದಿದ್ದಾಳ ಅಂತ ಸುಮ್ಮನಾದೆ. ಇಲ್ಲಿ ನೋಡಿದರೆ ಒಗ್ಗರಣೆ ಮಾಡಿಕ್ಕಿರೋದು ಕೆಳಗಡೆ ಇಟ್ಟಿದ್ದೆ, ಅದನ್ನು ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನ ತೊಗೊಂಡು ಆಟ ಆಡ್ತಾ ಇದ್ದಾಳೆ. ನಾನು ಮಾಡ್ತಾಯಿದ್ದೀನಿ ನೋಡು ಒಗ್ಗರಣೆ ಅಂತ ಹೇಳ್ಬಿಟ್ಟು ಫೋರ್ಸ್ ಕೊಡ್ತಾ ಇದ್ದಾಳೆ. ನಾನು ಆ ಥರ ಎಲ್ಲ ಮಾಡಬಾರ್ದು, ಕಡೆಗೆ ಅಂದರೆ ಕೆಳಗೆಲ್ಲ ಚೆಲ್ಲುತ್ತೆ, ಹಂಗೆಲ್ಲ ಮಾಡಬಾರ್ದು ಅಂತಾದರೂ ಕೂಡ ಕೇಳ್ತಾ ಇರಲಿಲ್ಲ. ಅದಕ್ಕೆ ಈ ವಿಡಿಯೋ ಮಾಡ್ಕೋತೀನಿ, ನಿಮ್ಮ ಮ್ಯಾಮಿಗೆ ತೋರಿಸ್ತೀನಿ ತಡಿ, ನೀನು ಹೆಂಗೆ ಮಾಡ್ತೀಯ ಮನೇಲೆಲ್ಲ, ತುಂಬ ತಲೆ ಹರಟೆ ಮಾಡ್ತೀಯಲ್ವ, ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅವಳು ಸರಿ ಆಯಿತು ತೋರಿಸು ಅಂತ ಹೇಳ್ಕೊಂಡು ಅವಳು ಕೂಡ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ. ಅವಳಿಗೆ ಏನಂದರೆ ಈ ಥರ ನಾನು ಮಾಡೋದನ್ನ ತೋರಿಸಿದ್ರೆ ಮ್ಯಾಮ್ ಫುಲ್ ಖುಷಿಯಾಗಿಬಿಡ್ತಾರೆ, ಭ್ರಮರ ಮಾಡಿದ್ಲು ಅಂತ ಹೇಳ್ತಾರೆ ಅಂದ್ಬಿಟ್ಟು ಅವಳು ಅದಕ್ಕೆ ಹ್ಞೂ ಹೇಳ್ಕೊ ನೀ ತೋರಿಸು ಅಂತ ಹೇಳಿ ಹೇಳ್ತಾಯಿದ್ಲು. ಆಮೇಲೆ ಇಲ್ಲಿ ರೈಸ್ಗೂ ಕೂಡ, ಸಾರಿ ರೈಸ್ ಎಲ್ಲ ಸಾಂಬಾರಿಗೆ ಇಟ್ಟಿದ್ದೆ. ಬೇಳೆ ಸಾಂಬಾರು ಮಾಡಬೇಡ ಇವತ್ತು, ಅಂದರೆ ಬೇಗನೆ ಮುಗಿಸ್ಬೇಡ, ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಬೇಗ ವೀಡಿಯೋ ಎಡಿಟಿಂಗ್ ಮಾಡ್ಕೊಳೋದು ಅವೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಅಪ್ಲೋಡಿಗೆಲ್ಲ ಮಾಡ್ಕೋಬೋದು. ಇಲ್ಲಾಂದರೆ ಸುಮ್ಮನೆ ಲೇಟ್ ಆಗುತ್ತೆ, ಇಲ್ಲಾಂದರೆ ಗ್ಯಾಪ್ ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ಇನ್ಮೇಲೆ ಜಾಸ್ತಿ ಗ್ಯಾಪ್ ಕೊಡೋದು ಬೇಡ, ಡೈಲಿ ವೀಡಿಯೋಸ್ ಹಾಕೋಣ ಅಂತ ಹೇಳಿ. ಹಾಗಾಗಿ ಆವತ್ತಿನ ವೀಡಿಯೋಸ್ ಅಟ್ಲೀಸ್ಟ್ ಅವತ್ತನಾದರೂ ಪೋಸ್ಟ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮತ್ತು ಇದು ಟೀ ಮಾಡೋದಕ್ಕೆ ಇಟ್ಟಿದ್ದೆ. ಸೊ ಉಕ್ಬಿಡ್ತು ಒಂದು ಸಲ ಟೀ ಮಾಡೋದಕ್ಕೆ ಇಕ್ಕಿದ್ದೆ, ಎಲ್ಲ ಉಕ್ಕೋಗಿತ್ತು. ಅದಕ್ಕೆ ಇನ್ನೊಂದು ಸಲ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನನ್ನ ಮಗಳು ನೋಡಿ ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಇದು ಯಾವ ಡ್ರೆಸ್ ಅಂದರೆ ಅವಳು ಅಂಗನವಾಡಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಡ್ರೆಸ್ ತರಿಸ್ಕೊಂಡಿದ್ಲು. ಜಸ್ಟ್ ಒಂದು ಎರಡು ದಿನ ಅಷ್ಟೇ ಅಂಗನವಾಡಿಗೆ ಹೋಗಿದ್ದು, ಮುಗ್ದೋಯ್ತು ಕತೆ. ಆಮೇಲೆ ಅಲ್ಲಿ ಯಾರೋ ಇಂಜೆಕ್ಷನ್ ಮಾಡೋಕ್ಕೆ ಬಂದಿದ್ದರು, ಅದನ್ನು ನೋಡಿಬಿಟ್ಟು ಹೆದ್ರುಕೊಂಡು ಮನೆಗೆ ಬಂದಿರೋಳು. ನೆಕ್ಸ್ಟ್ ಡೇ ಹೋಗೇ ಇಲ್ಲ, ನಾನು ಹೋಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ಮಾಡಿದ್ಲು. ನಾನು ಅದಕ್ಕೆ ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಈಗ ಫೇಸ್ ವಾಶ್ ಮಾಡಿಕೊಂಡು ಮಾಯ್ಶ್ಚರೈಸರ್ ಇರುತ್ತಲ್ವ ಅದನ್ನು ಹಚ್ಕೊಂಡು ಪಿಂಪಲ್ಸಿಗೆ ಕ್ರೀಮ್ ಹಚ್ಕೊಳೋದಕ್ಕೆ ಕೊಟ್ಟಿದ್ದರು. ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಅಂದರೆ ನೈಟ್ ಒಂದು ಸಲ ಹಚ್ಕೋಬೇಕು. ಅದು ಎರಡು ಥರ ಕ್ರೀಮ್ ಕೊಟ್ಟಿದ್ದರು, ಅದನ್ನು ಹಚ್ಕೋತಾ ಇದ್ದೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಫೇಸ್ ನೋಡೋ ಥರ ಅನಿಸ್ತಾ ಇದೆ. ಯಾಕಂದರೆ ಅಷ್ಟೊಂದು ಆಗ್ಬಿಟ್ಟಿದ್ವು ಪಿಂಪಲ್ಸು, ಫುಲ್ ದೊಡ್ಡ ದೊಡ್ಡದಾಗಿ ಕೀವೆಲ್ಲ ಆಗಿಬಿಟ್ಟಿತ್ತು. ಅದು ಫುಲ್ ಪೇನ್ ಆಗೋದು, ಜಸ್ಟ್ ಹಿಂಗೆ ಮುಟ್ಕೊಂಡ್ರೆ ಸಾಕು ಸಖತ್ ಪೇನ್ ಅನ್ಸೋದು. ಇವಾಗ ಪರವಾಗಿಲ್ಲ, ಎಲ್ಲ ಕಡಿಮೆ ಆಗಿದೆ. ನಾನು ತೋರಿಸಿದ್ದು ಯಾವ ಹಾಸ್ಪಿಟಲ್ ಅಂದರೆ ಗೋರ್ಮೆಂಟ್ ಹಾಸ್ಪಿಟಲ್ ನಾನು ತೋರಿಸಿದ್ದು. ಗೋರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳ್ತೀವಿ ಎಷ್ಟೊಂದು ಸಲ, ಅಲ್ಲಿ ಚೆನ್ನಾಗಿ ನೋಡಲ್ಲ ಅಂತ ಹೇಳ್ತೀವಿ, ಬಟ್ ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಕೇರ್ ಮಾಡ್ತಾರೆ. ನನಗೆ ಅನ್ಸಿದ ಪ್ರಕಾರ ನಾನು ಹೇಳ್ತಾ ಇರೋದಂದರೆ, ಇವಾಗ ಜಸ್ಟ್ ಈ ಥರ ಸ್ಕಿನ್ ತೋರಿಸ್ಕೊಳೋದಕ್ಕೆ ಅಥವಾ ಹುಷಾರಿಲ್ಲ ಅಂದರೆ, ಸ್ವಲ್ಪ ಹುಷಾರಿಲ್ಲ ಅಂದರೆ ಹೋಗಿ ತೋರಿಸ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಕೆಲವೊಂದು ಸಲ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ, ಅದು ಕೂಡ ನನಗೆ ಅನುಭವ ಆಗಿದೆ. ಬಟ್ ಇವಾಗ ನನ್ನ ಸ್ಕಿನ್ನಿಗೆ ಅಂತ ತೋರಿಸ್ಕೊಂಬಂದಿದ್ದೀರಲ್ಲ, ಪರವಾಗಿಲ್ಲ, ಚೆನ್ನಾಗಿ ನೋಡಿದರು. ಆದರೆ ಏನಂದರೆ ಎಲ್ಲ ಮೆಡಿಸನ್ ಕೂಡ ಹೊರಗಡೆನೇ ಅವರು ನಮ್ಗೆ ಸಜೆಸ್ಟ್ ಮಾಡೋದು, ಅಲ್ಲಿರೋಂಥ ಮೆಡಿಸನ್ ಯಾವುದೂ ಕೂಡ ಕೊಡೋದಿಲ್ಲ. ಯಾವುದೂ ಇಲ್ಲ ಮೆಡಿಸನ್ ಅಂತ ಹೇಳ್ತಾರೆ, ಮತ್ತು ಹೊರಗಡೆ ಬರ್ಕೊಡ್ತಾರೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಹೊರಗಡೆ ತೊಗೊಂಬರ್ಬೇಕು. ಅದೇ ರೀತಿಯೇ ನನಗೂ ಕೂಡ ಬರ್ಕೊಟ್ಟಿದ್ರು, ಹೊರಗಡೆ ಹೋಗಿ ತೊಗೊಂಬಂದಿದ್ದೆ, ಅದನ್ನೇ ಇವಾಗ ಯೂಸ್ ಮಾಡ್ತಾಯಿದ್ದೀನಿ.
ಬಟ್ ಪರವಾಗಿಲ್ಲ, ಸ್ವಲ್ಪ ಕ್ಯೂರ್ ಆಗಿದೆ ನನ್ನ ಸ್ಕಿನ್ನು, ಬೆಟರ್ ಅಂತ ಅನ್ನಿಸ್ತಾ ಇದೆ. ಹಾಗೆ ಇವಾಗ ಸಾಂಬಾರು ಕೂಡ ಮಾಡೋದಕ್ಕೆ ಇಟ್ಟಿದ್ದೆ. ಸೊ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಅಂದರೆ ವಿಸಿಲೆಲ್ಲ ಕೂಗ್ಸಿಟ್ಟಿದ್ದೆ. ಇವಾಗ ಮಸಿಯೋಣ, ಮಸ್ದು ಒಗ್ಗರಣೆ ಕೊಡಬೇಕಿತ್ತು. ಮಸ್ತ್ ಒಗ್ಗರಣೆ ಕೊಡೋಣ ಅಂತ ಹೇಳ್ಬಿಟ್ಟು ಮಸಿತಾ ಇದ್ದೀನಿ. ನನ್ನ ಮಗಳು ಅದನ್ನೇ ಕೇಳ್ತಾಯಿದ್ಲು, ಮಮ್ಮಿ ಏನು ಮಾಡ್ತಿದ್ದೀಯಾ ಅಂತ ಅವಳು ಕೇಳ್ತಾಯಿದ್ಲು. ನಾನು ಅದಕ್ಕೆ ಆಟ ಆಡ್ತಾಯಿದ್ದೀನಿ ಅಂತ ನಾನು ಹೇಳ್ತಾಯಿದ್ದೆ. ನೀನು ಕರೆಕ್ಟಾಗಿ ಹೇಳಿದರೆ ನಾನು ವೀಡಿಯೋನ ಆನಲ್ಲಿ ಇಕ್ತೀನಿ, ಇಲ್ಲಾಂದರೆ ಆಫ್ ಮಾಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ನನಗೆ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ಲು. ಹ್ಞೂನಮ್ಮ ಆಯಿತು ಅಂತ ಹೇಳ್ಬಿಟ್ಟು, ಹ್ಞೂನಮ್ಮ ನಾನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಈ ಥರ ಬ್ಲ್ಯಾಕ್ಮೇಲ್ ಮಾಡೋದು ಮಾತ್ರ ಸಖತ್ ಬ್ಲ್ಯಾಕ್ಮೇಲ್ ಮಾಡ್ತಾರೆ ನನಗೆ ಮಾತ್ರ. ಯಾಕಂದ್ರೆ ಸ್ವಲ್ಪ ಹೆದರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಬ್ಲ್ಯಾಕ್ಮೇಲ್ ಮಾಡ್ತಾರೆ. ಬಟ್ ಏನು ಮಾಡೋದು, ಇಲ್ಲಾಂದರೆ ವೀಡಿಯೋನ ಆಫ್ ಮಾಡಿಬಿಡ್ತಾಳಲ್ಲ, ನಾನು ಈ ಕಡೆ ಸುಮ್ಮನೆ ವೀಡಿಯೋ ಮಾಡಿ ಮಾಡೋದಕ್ಕೆ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಆಗಿರ್ತೀನಿ. ಅದು ವೀಡಿಯೋನೇ ರೆಕಾರ್ಡ್ ಆಗಿರಲ್ಲ, ಆ ಥರ ಮಾಡಿಬಿಡ್ತಾಳೆ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ನೋಡಿ ಎಷ್ಟು ಅಕ್ಷಿ ಅಕ್ಷಿ ಅಂತ ಇದ್ದೀನಂದರೆ, ಜಸ್ಟ್ ಒಂದೇ ಒಂದು ಸೌತೆಕಾಯಿ ತಿಂದಿದ್ದು, ಆ ಸೌತೆಕಾಯಿಂದ ಬಂದುಬಿಡ್ತು ನನಗೆ ಮತ್ತೆ ಶೀತ, ಹೋಗಿರೋ ಶೀತ ಮತ್ತೆ ಬಂತು. ಆ ಮನೇಲೆಲ್ಲ ಬೈಸ್ಕೊಂಡಿದ್ದೀನಿ, ತಿನ್ನಬೇಡ ಅಂದರೂ ಕೂಡ ತಿಂದ್ಬಿಟ್ಟು ಮತ್ತೆ ಶೀತ ಹಚ್ಕೊಂಡೆ ನೋಡಂತ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಟ್ಯಾಬ್ಲೆಟ್ ಕೂಡ ಜಾಸ್ತಿ ತೊಗೊಳಕ್ಕಾಗಲ್ಲ ನನಗೆ. ಟ್ಯಾಬ್ಲೆಟ್ ಅಂದ್ರೇ ಅಲರ್ಜಿ ನನಗೆ, ತೊಗೊಳಲ್ಲ ನಾನು. ಅಂಥದ್ರಲ್ಲಿ ಮತ್ತೆ ಇವಾಗ ಇನ್ನೇನು ತೊಗೋತೀನಿ ಹೇಳ್ರಿ. ಇನ್ನೊಂದು ಏನಂದರೆ ನನಗನ್ಸಿದ್ದು ತವ್ರ ಮನೇಲಿ ಇರಬಾರ್ದು. ಸೊ ಯಾಕೆ ಅಂತಂದರೆ ಇವಾಗ ಹಸ್ಬೆಂಡು ನಾವು ಏನಾದರೂ ಸ್ವಲ್ಪ ಗಲಾಟೆ ಮಾಡ್ಕೋತಿರ್ತೀವಿ ಅಂತ ಅಂದ್ಕೊಳ್ಳಿ. ಸೊ ಗಲಾಟೆ ಮಾಡಬೇಕಾದ್ರೆ ಏನಾದ್ರು ಒಂದು ವಿಷಯ ಬರುತ್ತೆ, ಇಲ್ಲ ಏನೋ ಒಂದು ಮಾತಾಡ್ತಾ ಇರ್ತೀವಿ, ಸ್ವಲ್ಪ ಜೋರಾಗಿ ಜಗಳ ಆಗುತ್ತೆ. ಆವಾಗ ಮನೇಲಿ ಅಮ್ಮ ಅವರೆಲ್ಲ ಇರ್ತಾರಲ್ವ, ಸೊ ಅವ್ರಿಗೆ ಬೇಜಾರಾಗುತ್ತೆ. ನನ್ನ ಮುಂದೆನೇ ನನ್ನ ಮಕ್ಳಿಗೆ ಬೈತಿದ್ದಾರೆ, ನನ್ನ ಮಗಳಿಗೆ ಬೈತಿದ್ದಾರೆ ಅನ್ನೋದು ಪಾಪ ಅವ್ರಿಗೂ ಕೂಡ ಬೇಜಾರಾಗುತ್ತಲ್ಲ. ಕೆಲವೊಂದು ಸಲ ನನಗೂ ಕೂಡ ತುಂಬ ಸಲ ಅನ್ಸುತ್ತೆ, ಒಂದು ಸಲ ಅಲ್ಲ ತುಂಬ ಸಲ ಅನಿಸಿದೆ, ಇರಬಾರ್ದಾಗಿತ್ತೇನೋ ಇಲ್ಲಿ, ಈ ಥರ ಫೀಲ್ ಅನ್ನೋದು ಬರ್ತಾಯಿತ್ತು. ನನ್ನಿಂದ ಅವರಿಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೇನೋ, ಸೊ ಅವರಿಗೆ ಹರ್ಟ್ ಆಗ್ತಾಯಿದೇನೋ ಅನ್ನೋ ಥರ ಪ್ರಾಬ್ಲಮ್ ಆಗ್ತಾಯಿದೇನೋ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಅದಕ್ಕೆ ನಾನೆಲ್ಲೋ ಏನೋ ತಪ್ಪು ಮಾಡಿದ್ನೇನೋ, ಅಂದರೆ ಇದ್ದು ಇಲ್ಲಿ ಏನಂತಾರೆ ತವ್ರ ಮನೇಲಿದ್ದು ತಪ್ಪು ಮಾಡಿದ್ನೇನೋ ಅನ್ನೋ ಥರ ನನಗೆ ಅನಿಸ್ತಾಯಿತ್ತು. ಇನ್ನೊಂದು ಕಡೆ ಹೇಳಬೇಕಂದ್ರೆ ನನಗೆ ಒಳ್ಳೇದು ಕೂಡ ಆಗಿದೆ. ಏನಂದರೆ ಇಲ್ಲಿ ಮನೇಲಿ ಇರೋದ್ರಿಂದನೇ ಅಮ್ಮ ಎಲ್ಲ ನೋಡ್ಕೊಳೋದು, ನನ್ನ ಕೇರ್ ಮಾಡೋದು, ಮಕ್ಕಳು ನೋಡ್ಕೊಳೋದೆಲ್ಲ ಪಾಪ ಅವರೇ ಮಾಡೋದು. ಅವರಿಲ್ಲ ಅಂದಿದ್ದರೆ ಅಕಸ್ಮಾತ್ ನಾವು ಹುಷಾರಿಲ್ಲ, ಇವಾಗ ಬೇರೆ ಸಪ್ರೇಟಾಗಿ ಇದ್ದಿದ್ದರೆ ನಂಗೆ ಹುಷಾರಿಲ್ಲ ಅಂದಿದ್ದರೆ ಯಾರು ನೋಡ್ಕೊಳೋರು, ಯಾರು ಇದು ಮಾಡೋರಲ್ವ. ಇವಾಗೇನೋ ಜಾಯಿಂಟಾಗಿ ಅಂದರೆ ಒಟ್ಟಿಗೆ ಇರೋದ್ರಿಂದ ನಾನು ಹುಷಾರು ತಪ್ಪಿ ಮಲ್ಕೊಂಡ್ರು ಮನೇಲೆಲ್ಲ ಮೇಂಟೈನ್ ಮಾಡೋದು ಮತ್ತು ಮಕ್ಕಳು ನೋಡ್ಕೊಳೋದೆಲ್ಲ ಮಾಡ್ತಾರೆ. ಅದೇ ನಾವು ಸಪ್ರೇಟ್ ಇದ್ವಿ ಅಂದರೆ ಪ್ರತಿಯೊಂದು ನಾವು ಹುಷಾರಿದ್ದರು ಹುಷಾರಿಲ್ಲ ಅಂದರೂ ಎಲ್ಲ ನಾವೇ ಮೇಂಟೈನ್ ಮಾಡಬೇಕಿತ್ತು, ಅದು ಒಂದು. ಸೊ ಆ ಥರನೂ ಅನಿಸುತ್ತೆ, ಒಂದೊಂದು ಸಲ ಈ ಥರನೂ ಅನಿಸುತ್ತೆ, ಗೊತ್ತಿಲ್ಲ.
ಬಟ್ ತುಂಬ ಸಲ ಅನಿಸುತ್ತೆ ನಮ್ಮಿಂದ ಅವ್ರಿಗೆ ಬೇಜಾರಾಗೋದು ಬೇಡ ಅಂತ. ಬಟ್ ಆದ್ರೂ ಎಷ್ಟೊಂದು ಸಲ ಬೇಜಾರಾಗಿಬಿಟ್ಟಿರುತ್ತೆ. ಇವಾಗ ನಾವಾಗ ನಾವು ಸ್ವಲ್ಪ ಜಗಳ ಮಾಡ್ಕೋತೀವಿ, ಅದು ಅವ್ರಿಗೆ ಹರ್ಟ್ ಆಗುತ್ತೆ. ಸೊ ಆ ವಿಷಯದಿಂದನೇ ನಾನು ಇರಬಾರ್ದಾಗಿತ್ತೇನೋ ಇಲ್ಲಿ, ತಪ್ಪು ಮಾಡಿದ್ನೇನೋ ನಾನು ಇಲ್ಲಿದ್ದು ಅಂತ ಅನ್ನಿಸ್ತಾ ಇತ್ತು. ಅಷ್ಟೇ. ನಿಮಗೆ ಏನು ಅನಿಸುತ್ತೆ, ನಾನು ಹೇಳಿದ್ದು ಸರಿನಾ ತಪ್ಪಾ ಅಂತ ಹೇಳಿ. ಪ್ರೈವೇಸಿ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದೇ ನಮ್ಮಿಂದ ಅವ್ರಿಗೆ ಹರ್ಟ್ ಆಗುತ್ತೇನೋ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು, ಹಾಗಾಗಿ ನಾನು ಹೇಳಿದ್ದು. ಇವಾಗ ನಾವು ಇರೋದು ಜೊತೆಗೇ ಇದ್ದೀವಲ್ವ, ಚೆನ್ನಾಗೇ ಇದ್ದೀವಿ, ಯಾವುದೇ ನಮ್ಗೆ ಪ್ರಾಬ್ಲಮ್ ಆಗಲಿ ಏನೂ ಇಲ್ಲ, ಆರಾಮಾಗಿದ್ದೀವಿ. ಆದರೂ ಇದೊಂದು ವಿಷಯದಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಬೇಜಾರಾಗ್ತಾ ಇದೆಯೇನೋ, ಅವ್ರು ನಮ್ಮ ಹತ್ರ ಏನೂ ಹೇಳ್ಕೊತಾ ಇಲ್ವೇನೋ ಅನ್ನೋ ಥರ ನನಗೆ ಅನಿಸುತ್ತೆ. ನಾವೇನು ಡೈಲಿ ಏನು ಹೊಡ್ದಾಡಲ್ಲ, ಜಗಳ ಮಾಡಲ್ಲ, ಯಾವಾಗೋ ಒಂದು ಸಲ ಜಗಳ ಆಡೋದೇ ಅದೊಂದು ರೀತಿ ದೊಡ್ಡದಾಗಂತ ಅನಿಸ್ಬಿಡುತ್ತೆ. ಡೈಲಿ ಜಗಳ ಆಡ್ತಾಯಿದ್ರೆ ಏ ಇವ್ರದ್ದು ಮಾಮೂಲು ಬಿಡು ಅಂತ ಅನಿಸ್ಬಿಡುತ್ತಲ್ವ ಯಾರಿಗೇ ಆಗಲಿ. ಯಾವಾಗೋ ಒಂದು ಸಲ ಅದು ಜಗಳ ಆಡ್ತಾಯಿದ್ರೆ ಅದು ಒಂದು ರೀತಿ ಅವ್ರಿಗೆ ಫೀಲ್ ಆಗುತ್ತೆ, ಅಯ್ಯೋ ಇಷ್ಟು ಯಾಕೆ ಹಿಂಗೆ ಮಾಡ್ತಿದ್ದಾರೇನೋ, ಯಾಕೆ ಜಗಳ ಆಡ್ತಾಯಿದ್ದಾರೇನೋ, ಯಾಕೆ ಇದು ಮಾ ಈ ಥರ ಮಾಡ್ತಾ ಮಾಡ್ಕೋತಾ ಇದ್ದಾರೇನೋ ಅನ್ನೋ ಥರ ಅವ್ರಿಗೆ ಬೇಜಾರಾಗುತ್ತಲ್ವ. ಸೊ ಹಾಗಾಗಿ ನನಗೆ ಅದು ಅನ್ನಿಸ್ತು, ಅದಕ್ಕೋಸ್ಕರ ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೆ ನಾನು ಅನ್ ಹೇಳಿದ್ದು ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕೋ ಗೊತ್ತಿಲ್ಲ, ಅದು ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಅದೆಲ್ಲ ನನಗೆ ಅನ್ನಿಸ್ತಾ ಇತ್ತು. ಅದನ್ನು ನಾನು ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೋತಾ ಇರಲಿಲ್ಲ, ಹೇಳ್ತಿರ್ಲಿಲ್ಲ. ಫಸ್ಟ್ ಟೈಮ್ ಅದನ್ನು ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೋತಾ ಇರೋವಂಥದ್ದು. ಯಾವ ಫ್ರೆಂಡ್ಸ್ ಸರ್ಕಲಲ್ಲಿ ಕೂಡ ನಾನು ಶೇರ್ ಮಾಡ್ಕೊಂಡಿಲ್ಲ ಈ ಮಾತನ್ನು. ಇವಾಗ ಈ ಯೂಟ್ಯೂಬಲ್ಲಿ ನಾನು ಶೇರ್ ಮಾಡ್ಕೊಂಡಿರೋದು ಅಷ್ಟೇ. ಇವಾಗ ಸಾಂಬಾರು ಕೂಡ ಆಯಿತು. ಸಾಂಬಾರು ಎಲ್ಲ ಆದಮೇಲೆ ಈಗ ತಲೆ ಬಾಚ್ಕೋತಾ ಇದ್ದೀನಿ. ನಾನು ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೋತೀನಿ, ಡೈಲಿ ನಾರ್ಮಲಾಗಿ ನಮ್ಮ ಮನೇಲಿದ್ದಾಗ ಯಾವ ಥರ ಮಾಡ್ಕೋತೀನಿ ಅಂತ ಹೇಳ್ತೀನಿ. ನಾನು ವಾರಕ್ಕೆ ಒಂದು ಸಲ ಆಯಿಲ್ ಹಚ್ಚೋದಿಲ್ಲ. ಇವಾಗ ಸ್ನಾನ ಮಾಡಿಕೊಂಡು, ಅಂದರೆ ತಲೆ ಸ್ನಾನ ಮಾಡಿಕೊಂಡು ಇವತ್ತೊಂದಿನ ಗ್ಯಾಪ್ ಕೊಟ್ಟಿದ್ದೀನಿ ಅಂದರೆ ನೆಕ್ಸ್ಟ್ ಡೇನೇ ನಾನು ತಲೆಗೆ ಆಯಿಲ್ ಹಚ್ಕೊಂಡ್ಬಿಡ್ತೀನಿ. ನನಗೆ ತಲೆಗೆ ಆಯಿಲ್ ಇಲ್ಲ ಅಂದರೆ ತಲೆನೋವು ಬರುತ್ತೆ, ಫುಲ್ಲು ಕಣ್ಣುರಿ. ಹಾಗಾಗಿ ನಾನು ಆಯಿಲ್ ಇಲ್ದಂಗೆ ಇರೋದೇ ಇಲ್ಲ. ಎನಿ ಟೈಮ್ ನನ್ನ ತಲೇಲಿ ಆಯಿಲ್ ಇದ್ದೇ ಇರುತ್ತೆ. ಎಲ್ಲಿಗಾರು ಹೋಗಬೇಕು ಅಂತ ಅಂದಾಗ ಮಾತ್ರ ನಾನು ತಲೆ ಸ್ನಾನ ಮಾಡ್ಕೋತೀನಿ, ಇಲ್ಲಾಂದರೆ ವೀಕ್ಲಿ ಒಂದು ಸಲ ಇಲ್ಲಾಂದರೆ ಎರಡು ಸಲ ತಲೆ ಸ್ನಾನ ಮಾಡ್ಕೋತೀನಿ. ಇವಾಗ ಏನಂದರೆ ನಾನು ಮನೇಲಿದ್ದಾಗ ಯಾವ ಥರ ಹಾಕ್ಕೋತೀನಿ ಅಂದರೆ ಜಸ್ಟ್ ಒಂದು ಕ್ಲಿಪ್ ಆದರೂ ಮೇಲೆ ಹಾಕ್ಕೋತೀನಿ, ಇಲ್ಲ ಅಂತ ಹೇಳಿದರೆ ಜಡೆನ ಮಡಚಿ ಹಾಕ್ಕೋತೀನಿ. ಸೊ ಆ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಕೂದಲು ಕಟ್ ಕಟ್ ಆಗುತ್ತಲ್ವ, ಆ ಥರ ಆಗೋದಿಲ್ಲ. ಮತ್ತು ಇನ್ನೊಂದು ಏನಂದರೆ ಸಿಕ್ ಬೀಳುತ್ತೆ ನೋಡಿ, ನಮ್ಗೆ ಹೇರೆಲ್ಲ ಸಿಕ್ ಬೀಳೋದು, ಇಲ್ಲಾಂದರೆ ಸ್ಪ್ಲಿಟ್ ಎಂಡ್ಸ್ ಅಂತ ಹೇಳ್ತೀವಲ್ಲ, ಒಂದು ಕೂದಲೆಳೆಯಲ್ಲಿ ಎರಡು ಕೌಲು ಹೊಡಿಯೋದು ಆ ಥರ ಎಲ್ಲ ಆಗುತ್ತಲ್ವ, ಆ ಥರ ಆಗೋದಿಲ್ಲ. ಮತ್ತು ಹೇರ್ ಗ್ರೋತು ಚೆನ್ನಾಗಿ ಬರುತ್ತೆ, ಒಂದೇ ಲೆಂತಲ್ಲಿರುತ್ತೆ. ಕೆಲವೊಂದು ಸಲ ಮಧ್ಯ ಮಧ್ಯದಲ್ಲೆಲ್ಲ ಕಟ್ ಕಟ್ಟಾಗಿ ಮೇಲೆಲ್ಲ ದಪ್ಪ ಇದ್ದು ಕೆಳಗಡೆ ತುದಿಗೆ ಬರ್ತಾ ಬರ್ತಾ ಫುಲ್ ತೆಳುವಾಗುತ್ತಲ್ಲ, ಆ ಥರ ಆಗಲ್ಲ.
ನೀಟಾಗಿ ಬೆಳೆಯುತ್ತೆ. ಮತ್ತು ಇನ್ನೊಂದು ಅದು ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಈ ಥರ ಹಾಕ್ಕೋತೀನಿ. ಮೊದಲಿಂದನೂ ಅಷ್ಟೇ, ಇವಾಗಿನ ಅಂತಲ್ಲ, ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಆವಾಗಲೇ ನನಗೆ ಹೇರ್ ಅನ್ನೋದು ತುಂಬ ಲೆಂತ್ ಇತ್ತು. ಆವಾಗಲಿಂದನೂ ಕೂಡ ಇದೇ ಹೇರ್ ಸ್ಟೈಲ್ ನನಗೆ. ಯಾವ ಥರ ಅಂದರೆ ಈ ಥರ ಎಣ್ಣೆ ನೀಟಾಗಿ ಹಚ್ಕೊಂಡ್ಬಿಟ್ಟು ಜಡೆ ಹಾಕ್ಕೊಂಬಿಡೋದು. ಜಡೆ ಹಾಕ್ಕೊಂಡು ರಿಬ್ಬನ್ ಇರುತ್ತಲ್ವ, ಸೊ ಏನಾದರೂ ಟೇಪ್ ಇರುತ್ತಲ್ವ, ಸೊ ಟೇಪಲ್ಲಾದರೂ ಮೇಲೆ ಕಟ್ಕೋಬೋದು. ಇವಾಗ ಸದ್ಯ ಟೇಪ್ ಏನು ಯೂಸ್ ಮಾಡ್ತಾಯಿಲ್ಲ, ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ಟೇಪಲ್ಲೇ ಮೇಲೆ ಕಟ್ತಾಯಿದ್ದೆ. ಟೇಪ್ ಇಲ್ಲ ಅಂದರೆ ನಾವು ಇವಾಗ ಟೇಪ್ ಯೂಸ್ ಮಾಡ್ತಾ ಇಲ್ಲಲ್ಲ, ರಿಬ್ಬನ್ ಸಿಗುತ್ತಲ್ವ, ದಪ್ಪ ಜಡಿ ಬೆಣ್ಣೆ ಅಂತ ಹೇಳ್ತೀವಿ, ರಿಬ್ಬನ್ ಅಂತ ಅಂತೀವಿ. ಸೊ ಅದನ್ನು ತಗೊಂಡು ಫೋಲ್ಡ್ ಮಾಡಿಕೊಂಡು ಹಾಕ್ಕೊಂಬಿಡ್ಬೇಕು ಮೇಲ್ಗಡೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹೇರು ಕೆಳಗಡೆ ಇರೋದಿಲ್ಲ, ಮತ್ತು ಫುಲ್ಲು ನಮಗೆ ಸೆಕೆ ಅಂತಲೂ ಕೂಡ ಅನಿಸಲ್ಲ. ಹಾಗಾಗಿ ನಾನು ಈ ಥರ ಹಾಕ್ಕೋತೀನಿ ಮನೇಲಿದ್ದೆ ಅಂದರೆ. ನನಗಿದು ಒಂದು ರೀತಿ ಈಸಿ ಅನಿಸುತ್ತೆ, ಮತ್ತು ನನಗೆ ಕಂಫರ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದೇ ರೀತಿಯೇ ಹೇರ್ ಸ್ಟೈಲು. ನಾನು ಮೊದಲು ವೀಡಿಯೋಸಿಂದ ನೋಡ್ತಾ ಬಂದರೆ ನಾನು ಇದೇ ರೀತಿಯೇ ಇರೋದು. ಮೊದಲೆಲ್ಲ ಹಿಂಗೆ ಹಾಕ್ಕೋತಾ ಇದ್ದೆ, ಇವಾಗೂ ಕೂಡ ಹೀಗೆ ಹಾಕ್ಕೋತಾ ಇದ್ದೀನಿ. ಮೊದಲೆಲ್ಲ ವೀಡಿಯೋಸ್ ಅಂದರೆ ಸ್ಟಾರ್ಟಿಂಗ್ ವೀಡಿಯೋಸ್ ಎಲ್ಲ ನೋಡ್ಕೊಂಬಂದರೆ ನಿಮಗೆ ಗೊತ್ತಾಗ್ಬೋದು. ಇವಾಗೇನೆಂದರೆ ನಾಳೆ ಭ್ರಮರನ್ ಬರ್ಡೇ ಇದೆ, ಹಾಗಾಗಿ ಅವಳಿಗೆ ಮನೇಲಿ ಏನಿದೆ ಏನಿಲ್ಲ ಅಂತ ನೋಡಿಕೊಂಡು ಅವಳನ್ನ ರೆಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಚೆಕ್ ಮಾಡ್ಕೋತಾ ಇದ್ದೀನಿ. ಇಷ್ಟೊಂದು ಮೇಕಪ್ ಬಾಕ್ಸಾ ಅಂತಂದರೆ, ಮೇಕಪ್ ಬಾಕ್ಸ್ ಅಂದರೆ ಎಲ್ಲ ಮಿಕ್ಸು, ಎಲ್ಲ ಬಳೆ ಗಿಳೆ ಪ್ರತಿಯೊಂದು ಕೂಡ ಮಿಕ್ಸ್ ಆಗಿಬಿಟ್ಟಿದ್ದಾವು. ಅದೆಲ್ಲ ಈಗ ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಫಸ್ಟು ಬಾಕ್ಸ್ ಎಲ್ಲ ಒರೆಸ್ತಾ ಇದ್ದೀನಿ, ಫುಲ್ಲು ಧೂಳ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅವಳಿಗೆ ರಿಬ್ಬನ್ನೆಲ್ಲ ತೊಗೊಂಬಂದಿದ್ವಲ್ಲ, ಸೊ ಅದನ್ನು ಕೂಡ ಎಲ್ಲ ಚೆಕ್ ಮಾಡಿ ಎಲ್ಲ ತೆಗೆದಾಕ್ಬಿಟ್ಟಿದ್ಲು, ಅದನ್ನು ಕೂಡ ನೋಡಿ ಇಕ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ನೋಡಿಕೊಂಡು ಯಾವುದಿದೆ ಯಾವುದಿಲ್ಲ ಅಂತ ಚೆಕ್ ಮಾಡಿಕೊಂಡು ನಾಳೆಗೆ ರೆಡಿ ಮಾಡಬೇಕು. ಎಲ್ಲ ಹೊರಗಡೆ ತರೋವಂಥದ್ದು ಏನೂ ಮಾಡೋದಿಲ್ಲ, ಇದ್ದಿದ್ರಲ್ಲೇ ಅವಳಿಗೆ ಸ್ವಲ್ಪ ರೆಡಿ ಮಾಡ್ತೀನಿ. ಮತ್ತು ಎಲ್ಲ ಹೊರಗಡೆ ತರಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಆಗುತ್ತಲ್ವ, ಜಸ್ಟ್ ಒಂದು ಒಂದು ಏನೋ ಒಂದು ಸ್ವಲ್ಪ ಹೊತ್ತಿಗೆ ಏನಕ್ಕೆ ಅಷ್ಟೊಂದೆಲ್ಲ ನಾವು ಇದು ಮಾಡಬೇಕಲ್ಲ. ಹಾಗಾಗಿ ಮನೇಲಿ ಇವಾಗ ಸದ್ಯ ಅವಳಿಗೆ ಏನಿದೆ ಏನಿಲ್ಲ, ನಾಳೆ ಹಾಕೋ ಅಂಥದ್ದು ಅಥವಾ ಅವಳಿಗೆ ಮೇಕಪ್ ಮಾಡೋ ಅಂಥದ್ದು ಏನಿದೆ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕ ಅಂದರೆ ಎತ್ತಿಕ್ತಾ ಇದ್ದೀನಿ. ಮತ್ತು ಏನು ಯೂಸ್ ಇಲ್ವೋ ಅದನ್ನೆಲ್ಲ ತೆಗ್ದಿಕ್ತಾ ಇದ್ದೀನಿ. ಅಂದರೆ ತುಂಬ ತುಂಬ ದಿನ ಆಯಿತು ಈ ಬಾಕ್ಸೇ ಓಪನ್ ಮಾಡಿರಲಿಲ್ಲ. ಕೆಲವೊಂದಷ್ಟು ಪ್ರಾಡಕ್ಟು ಎಕ್ಸ್ಪೈರಿ ಆಗಿಬಿಟ್ಟಿರೋ ಇದಾವು, ಅದನ್ನೆಲ್ಲ ತೆಗ್ದಿಕ್ತಾ ಇದ್ದೀನಿ. ಸೊ ಇವಾಗ ಏನಂದರೆ ಯಾವ್ದ್ಯಾವುದು ಬರುತ್ತೋ ಅದನ್ನೆಲ್ಲ ನೋಡಿ ಸಪ್ರೇಟ್ ಮಾಡ್ತಾಯಿದ್ದೀನಿ. ಅವಳು ಅದನ್ನೇ ಹಚ್ಕೊಂಡು ನೋಡ್ತಾ ಇದ್ದಾಳೆ. ಸೊ ನಾಳೆ ಬರ್ಡೇ ಇರೋದ್ರಿಂದ ಫುಲ್ಲು ಹ್ಯಾಪಿ ಅವಳು. ಅಮ್ಮ ನಾ ಇದನ್ನ ಹಾಕ್ಕೊಂಡ್ಲ, ಅಮ್ಮ ನಾ ಇದನ್ನ ಹಚ್ಕೊಂಡ್ಲ, ಅಮ್ಮ ನಾ ಹಿಂಗೆ ರೆಡಿ ಆಗ್ಲಾ ಹಂಗೆ ರೆಡಿ ಆಗ್ಲಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇದ್ದಾಳೆ. ನಾನು ನಮ್ಮ ಹಂಗೆ ಹಿಂಗೆ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಎಲ್ಲ ತೆಗೆದುಬಿಟ್ರೆ ಸಾಕು, ಅವಳು ಫುಲ್ಲು ಖುಷಿ ಅವಳಿಗೆ. ಹೆಣ್ಮಕ್ಳು ಹೆಂಗಲ್ವ, ಸ್ವಲ್ಪ ಮೇಕಪ್ ಅಂದ್ರೇ ಸ್ವಲ್ಪ ಜಾಸ್ತಿ ಹುಚ್ಚು. ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ, ನನಗಿಂತ ಜಾಸ್ತಿನೇ ಇದೆ ಅವಳಿಗೆ ಮೇಕಪ್ ಮಾಡ್ಕೊಳೋದು, ರೆಡಿ ಆಗೋದಂದರೆ ಸಖತ್ ಇಷ್ಟ. ಹಾಗಾಗಿ ಎಲ್ಲ ಕೂಡ ಚೆಕ್ ಮಾಡ್ತಾ ಇದ್ದಾಳೆ. ಇಯರಿಂಗ್ಸು ಅವೆಲ್ಲ, ಇಯರಿಂಗ್ಸ್ ಅಂತೂ ಹಾಕೋದಿಲ್ಲ, ಯಾಕಂದರೆ ಈ ಅವಳಿಗೆ ರಿಂಗ್ ಇದೆಯಲ್ಲ, ರಿಂಗ್ ಇರೋದ್ರಿಂದ ಏನೂ ಹಾಕೋದಿಲ್ಲ. ಜಸ್ಟ್ ಸರ ಅವು ಇವು ಏನಿದೆ ಅದನ್ನಷ್ಟೇ ತೆಗ್ದಿಟ್ಕೋತಾ ಇದ್ದೀನಿ.
ಮತ್ತು ಜಾಸ್ತಿ ಏನು ಹೊರಗಡೆ ಇರೋದು ತರೋದು ಬೇಡ, ಇದ್ದಿದ್ರಲ್ಲೇ ಎಷ್ಟಿದೆಯೋ ಅದನ್ನೇ ಮಾಡ್ಕೊಂಡು ಹೋಗೋಣ, ಜಾಸ್ತಿ ಆಡಂಬರ ಬೇಡ ಅಂತ ಅಂದ್ಕೊಂಡು ಅದನ್ನೆಲ್ಲ ಚೆಕ್ ಮಾಡ್ಕೋತಾ ಇದ್ದೀನಿ. ಒಟ್ಟು ಯಾವುದಿದೆ ಯಾವುದಿಲ್ಲ ಅನ್ನೋದನ್ನ ನೋಡ್ಕೋತಾ ಇದ್ದೀನಿ ಅಷ್ಟೇ. ಸೊ ನಾಳೆ ನಮ್ಮ ಭ್ರಮರನ್ ಬರ್ಡೇ, ಎಲ್ಲರೂ ಕೂಡ ವಿಶ್ ಮಾಡಿ, ಓಕೆನಾ? ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel. ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನಾಳೆ ಮತ್ತೆ ಸಿಗ್ತೀನಿ ಭ್ರಮರನ್ ಬರ್ಡೇ ವಿಡಿಯೋದಲ್ಲಿ, ಓಕೆನಾ? ಬಾಯ್.